The India's greatest engineer Bharat Ratna Sir M Visvesvaraya. ವಿಶ್ವೇಶ್ವರಯ್ಯನವರು ಕಡೆಕಾಲದಲ್ಲಿ ಜೀವಿಸಿದ, ಅವರು ಕಟ್ಟಿಸಿದ ಭವ್ಯವಾದ ಬಂಗಲೆ ಇದು. ಇದು ಇರೋದು chikkaballapur ಕ್ಕೆ 9 ಕಿಲೋಮೀಟರ್ ದೂರದಲ್ಲಿರುವ mudanahalli ಎಂಬ ಹಳ್ಳಿಯಲ್ಲಿ. ಇಡೀ ಭಾರತ ದೇಶ, ಅದರಲ್ಲೂ ಕರ್ನಾಟಕಕ್ಕೆ ಸರ್ ಎಂ ವಿಶ್ವೇಶ್ವರಯ್ಯನವರ ಕೊಡುಗೆ ಅಪಾರ. ಮೈಸೂರಿನ ಕನ್ನಂಬಾಡಿ ಕಟ್ಟೆ, ಬೆಂಗಳೂರಿನ ವಿಧಾನಸೌಧ, ಈ ರೀತಿಯ ಭವ್ಯ ಮತ್ತು ಐತಿಹಾಸಿಕ ಕಟ್ಟಡಗಳನ್ನು ಕಟ್ಟಿದವರು ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ. ದೇಶಭಕ್ತಿಗೆ, ನಿಷ್ಠೆಗೆ, ಪ್ರಾಮಾಣಿಕತೆಗೆ ಹೆಸರಾಗಿದ್ದವರು ಸರ್ ಎಂ ವಿಶ್ವೇಶ್ವರಯ್ಯ. ಅದಕ್ಕಾಗಿಯೇ ಇವತ್ತು ಸರ್ ಎಂ ವಿಶ್ವೇಶ್ವರಯ್ಯನವರು ಹುಟ್ಟಿದ ದಿನವನ್ನು engineers ಡೇ ಅಂತ ಕರೆಯಲಾಗುತ್ತೆ ಮತ್ತು ಆಚರಿಸಲಾಗುತ್ತೆ. ಪ್ರಾತಸ್ಮರಣೀಯರಾದ ವಿಶ್ವೇಶ್ವರಯ್ಯನವರಿಗೆ ಸಲಾಂ.